ಇವತ್ತು ಪ್ರಕೃತಿ ಚಿಕಿತ್ಸೆ ಅನ್ನೋದು ಒಂದು ಆಲ್ಟರ್ನೇಟಿವ್ ಅಂತ, ಒಂದು ಪರ್ಯಾಯ ಚಿಕಿತ್ಸಾ ವಿಧಾನ ಅಂತ ನಾವು ನೋಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಲ್ಲ, ಅದು ಅಲ್ಲ ಅನ್ನೋದನ್ನು ಇದು ಹೇಳ್ತಾ ಇದೆ ಈ ಕೃತಿ. ಈ ಮೂರು ಕೃತಿಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ ಸಚಿವರು. ಈ ಮೂರು ಕೃತಿಗಳ ಇಬ್ಬರೂ ಲೇಖಕರಿಗೆ ಇಲ್ಲಿರುವ ಎಲ್ಲರ ಪರವಾಗಿ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. 1940 ಅಥವಾ 42ರ ಒಂದು ಘಟನೆ, ಪ್ಲೇಗ್ ಇಡೀ ಭಾರತವನ್ನು ಆವರಿಸಿರುತ್ತೆ. ನವರತ್ನ ರಾಮರಾವ್ ಹೆಸರು ಕೇಳಿರಬೇಕು ನೀವು, ಕನ್ನಡದ ಬಹಳ ಮುಖ್ಯವಾದ ಲೇಖಕರಲ್ಲಿ ಒಬ್ಬರು. ಅವರು ಒಂದು ತಾಲೂಕಿನ ತಹಸೀಲ್ದಾರೋ ಏನೋ ಆಗಿರ್ತಾರೆ. ಪ್ಲೇಗಿಗೆ ಒಂದು ಲಸಿಕೆ ಇರುತ್ತೆ, ಆ ಲಸಿಕೆಯನ್ನು ಕೊಡಬೇಕು ಎಲ್ರಿಗೂ. ಆದರೆ ಲಸಿಕೆಗೆ ಕೊರತೆ ಇರುತ್ತೆ. ಒಂದು ಹಳ್ಳಿಗೆ ಹೋಗ್ತಾರೆ ಡಾಕ್ಟ್ರ್ ಜೊತೆಯಲ್ಲಿ ನವರತ್ನ ರಾಮರಾವ್ ಕೂಡ, ಒಂದು ಅಜ್ಜಿ ಮತ್ತು ಇಬ್ಬರು ಮೊಮ್ಮಕ್ಕಳು. ಆ ಮೊಮ್ಮಕ್ಕಳಿಗೆ ಗಡ್ಡೆ ತುಂಬ ಬಾತ್ಕೊಂಡ್ಬಿಟ್ಟಿರುತ್ತೆ. ಡಾಕ್ಟ್ರ್ ಹೇಳ್ತಾರೆ, ಸರ್ ಇವ್ರಿಗೆ ಔಷಧಿ ಕೊಡೋದು ಬೇಡ, ಇನ್ಯಾರಿಗಾದ್ರೂ ಬದುಕೋಕೆ ಅವಕಾಶ ಇರುವಂಥವ್ರಿಗೆ ಈ ಔಷಧಿ ಕೊಡೋಣ, ಲಸಿಕೆ ಕೊಡೋಣ, ಇವ್ರಿಗೆ ಬೇಡ ಅಂತ ಹೇಳ್ತಾರೆ. ತುಂಬ ದುಃಖ ಆಗುತ್ತೆ ನವರತ್ನ ರಾಮರಾಯರಿಗಾದರೆ ಡಾಕ್ಟ್ರು ಒಪ್ಪದೇ ಇಲ್ಲ, ಆ ಲಸಿಕೆಯ ಕೊರತೆ ಬೇರೆ ಇರುತ್ತೆ. ಆ ಅಜ್ಜಿ ತಾತ ಬಿಡೋದೇ ಇಲ್ಲ, ಏನಾದರೂ ಔಷಧಿ ಕೊಡಿ, ಔಷಧಿ ಕೊಡಿ, ಔಷಧಿ ಕೊಡಿ. ನವರತ್ನ ರಾಮರಾವ್ ಹೇಳ್ತಾರೆ, ಅವರ ಗುಡಿಸಲಿನ ಎದುರಿಗೆ ಒಂದು ಬೇವಿನ ಮರ ಇರುತ್ತೆ, ಒಂದು ಬಿಲ್ವಪತ್ರೆಯ ಮರ ಇರುತ್ತೆ. ಇವರಿಗೆ ನಿರಾಸೆ ಉಂಟು ಮಾಡಬಾರ್ದು ಅಂತ ನವರತ್ನ ರಾಮರಾವ್ ಹೇಳ್ತಾರೆ, ಆ ಎರಡೂ ಮರದ ತೊಗಟೆನ ತಗೊಂಡು ತೇದು ಹಚ್ಚಿಬಿಡಿ, ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹೇಳ್ಬಿಟ್ಟು ಏನೋ ಒಂಚೂರು ರವೆ ಬ್ರೆಡ್ಡು ಎಲ್ಲ ಕೊಟ್ಬಿಟ್ಟು ಹೊರಟೋಗ್ತಾರೆ. ಮುಂದಿನ ವರ್ಷ ಅದೇ ಹಳ್ಳಿಗೆ ನವರತ್ನ ರಾಮರಾವ್ ಬಂದರೆ ಆ ಅಜ್ಜಿ ತಾತ ಆ ಮೊಮ್ಮಕ್ಕಳನ್ನು ಕರ್ಕೊಂಡು ಬಂದು ಇವರಿಗೆ ಕಾಲಿಗೆ ಬೀಳಿಸ್ಬಿಟ್ಟು, ನೋಡಿ ಬುದ್ಧಿ, ನೀವು ಅವತ್ತು ಆ ಔಷಧಿ ಕೊಟ್ರಿ, ಅದನ್ನು ತೇದು ಹಚ್ಚು ಅಂತ ಹೇಳಿದ್ರಿ, ನೋಡಿ ನಮ್ಮ ಮೊಮ್ಮಕ್ಕಳು ಬದುಕೊಂಬಿಟ್ವು ಅಂತ ಹೇಳ್ತಾರೆ. ಯಾಕೆ ಈ ಪ್ರಸಂಗನ ಇಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ ಅಂದರೆ, ಆ ಮಕ್ಕಳನ್ನ ನೋಡಿದ್ದಾದ್ಮೇಲೆ ನವರತ್ನ ರಾಮರಾವ್ ಕೇಳ್ತಾರೆ, ಆ ಮರಗಳು ಚೆನ್ನಾಗಿದಾವ ಅಂತ. ಆ ಅಜ್ಜಿ ತಾತ ಹೇಳ್ತಾರೆ, ಬುದ್ಧಿ ನೀವು ಹೇಳಿದ್ದೇ ತಡ, ನಾವು ತೇದು ಹಚ್ಚಿದ್ದೇ ತಡ, ಊರವರೆಲ್ಲ ಬಂದು ಎರಡೂ ಮರದ ತೊಗಟೆ ಕಿತ್ತು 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 ಆ ಮರಗಳು ಒಣಗೋದ್ವು ಹೇಳಿ ಅಂತ ಹೇಳ್ತಾರೆ ಅವರು. ಈ ವಸುಂಧರಾ ಅವರ Mahatma Gandhi ಮತ್ತು ಪ್ರಕೃತಿ ಚಿಕಿತ್ಸೆ ಪುಸ್ತಕವನ್ನು ಓದೋವಾಗ ಇಂಥ 100 ಸಂಗತಿಗಳು ನನಗೆ ನೆನಪಿಗೆ ಬರ್ತಾಯಿತ್ತು. ಯಾಕೆ ಈ ಎರಡೂ ಕೃತಿಗಳಿಗೋಸ್ಕರ ವಸುಂಧರಾ ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ ಅಂತಂದರೆ, ಇವತ್ತು ಪ್ರಕೃತಿ ಚಿಕಿತ್ಸೆ ಅನ್ನೋದು ಒಂದು ಆಲ್ಟರ್ನೇಟಿವ್ ಅಂತ, ಒಂದು ಪರ್ಯಾಯ ಚಿಕಿತ್ಸಾ ವಿಧಾನ ಅಂತ ನಾವು ನೋಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಲ್ಲ, ಅದು ಅಲ್ಲ ಅನ್ನೋದನ್ನು ಇದು ಹೇಳ್ತಾ ಇದೆ ಈ ಕೃತಿ.
ಮತ್ತು Mahatma Gandhi ಮತ್ತು ಪ್ರಕೃತಿ ಚಿಕಿತ್ಸೆ ಎನ್ನುವ ಶೀರ್ಷಿಕೆ ಯಾಕೆ ಬಹಳ ಮುಖ್ಯ ಅಂತ ಅನಿಸುತ್ತೆ ನನಗೆ ಅಂತಂದರೆ, ಇವತ್ತು Mahatma Gandhi ಮತ್ತು ಪ್ರಕೃತಿ ಚಿಕಿತ್ಸೆ ನಮಗೆ ಒಂದು ಹಲವು ಆಯ್ಕೆಗಳಲ್ಲಿ ಒಂದಾಗಿ ಉಳಿದಿದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. Mahatma Gandhi ಹಾಗೆ ಈ ಜಗತ್ತಿನ ಎದುರಿಗಿರುವ, ಭಾರತಕ್ಕಲ್ಲ ಇಡೀ ಜಗತ್ತಿನ ಎದುರಿಗಿರುವ ಏಕೈಕ ಆಯ್ಕೆನೋ ಹಾಗೆಯೇ ಪ್ರಕೃತಿ ಕೂಡ ಏಕೈಕ ಆಯ್ಕೆ ಅಂತ ನನಗೆ ಅನಿಸುತ್ತೆ. ನಾನು ಆರಂಭದಲ್ಲಿ ಕೋಟ್ ಮಾಡಿದ ವರ್ಡ್ಸ್ವರ್ತನ ಮಾತಿದೆಯಲ್ಲ, the nurse, the guide, the guardian of my life. ಪ್ರಕೃತಿ ಅನ್ನೋದಕ್ಕೆ ಎಷ್ಟು ಅನಂತವಾದ ಅಸಾಧಾರಣವಾದ ಶಕ್ತಿ ಇದೆ ಅಂತಂದರೆ, ಅದು ನನಗೆ ಮಾರ್ಗದರ್ಶನ ಮಾಡಬಲ್ಲದು, ಅದು ನನಗೆ ಆರೈಕೆ ಮಾಡಬಲ್ಲದು, ಅದು ನನಗೆ ಒಂದು ಅಸಾಧಾರಣವಾದ ನೈತಿಕ ಶಕ್ತಿಯನ್ನು ಕೊಡುತ್ತೆ ಅಂತ Mahatma Gandhi ನಂಬಿದ್ರು. ಮತ್ತು ಪ್ರಕೃತಿಯಿಂದ ನಾವು ಕಲಿಬೇಕಾಗಿರುವ ಪಾಠವೂ ಅದೇ ಅನ್ನೋದನ್ನು ವಸುಂಧರಾ ಅವರ ಈ ಕೃತಿ ನಮಗೆ ತುಂಬ ಚೆನ್ನಾಗಿ ಮನದಟ್ಟು ಮಾಡಿಸ್ಕೊಡ್ತಾ ಇದೆ. ಈ ಪುಸ್ತಕನ ಓದಿದ ತಕ್ಷಣ ನನಗೆ ಮೊದಲಿಗೆ ಅನಿಸಿದ್ದು ಏನು ಅಂದರೆ, ನಿಮಗೆ ನಗು ಬಂದರೆ ನಕ್ಬಿಡಿ, ವಸುಂಧರಾ ನನಗೆ ಸುಮಾರು 2 ದಶಕಗಳ ಗೆಳತಿ. ಈ 2 ದಶಕಗಳಲ್ಲಿ ವಸುಂಧರಾ ನನಗೆ ಹುಷಾರಿಲ್ಲ ಅಂತ ಮಲಗಿದ ಒಂದೇ ಒಂದು ಸಲ 20 ವರ್ಷಗಳಲ್ಲಿ. ಸೊ ವಸುಂಧರಾ ಯಾಕೆ ಇಷ್ಟು ಆರೋಗ್ಯವಾಗಿದ್ದಾರೆ ಅನ್ನೋದು ಈ ಪುಸ್ತಕ ಓದಿದ್ಮೇಲೆ ನನಗೆ ಗೊತ್ತಾಯಿತು ಅಂತ ಅನ್ಸುತ್ತೆ. ಸೊ ಈ ಪುಸ್ತಕದಲ್ಲಿ ಒಂದು ಕಡೆಯಲ್ಲಿ ವಸುಂಧರಾ ಬರೀತಾರೆ, it's a way of life ಅಂತ. ಪ್ರಕೃತಿ ಚಿಕಿತ್ಸೆ ಅನ್ನೋದಿದೆಯಲ್ಲ, ಅದೊಂದು ಜೀವನ ವಿಧಾನ ಅಂತ. ದೇಹ ಮತ್ತು ಪ್ರಕೃತಿ, ಯಾವ ದೇಹ ಪ್ರಕೃತಿಯ ಒಂದು ಭಾಗವೇ ಆಗಿದೆಯೋ ಅದಕ್ಕೆ ಕಾಯಿಲೆನೋ ತೊಂದರೆನೋ ಸವಾಲೋ ಏನಾದರೂ ಬಂದರೆ ಅದಕ್ಕೆ ಪರಿಹಾರವೂ ಪ್ರಕೃತಿಯಲ್ಲೇ ಇರುತ್ತೆ. ಯಾವುದನ್ನು ನಾವು ಕೃತಕವಾಗಿ ಹೊರಗಡೆಯಿಂದ ತರ್ತೀವೋ ಅಲ್ಲಿಂದ ಸಮಸ್ಯೆಗಳು ಶುರು ಆಗುತ್ತೆ. ಅದನ್ನು ನಿಮ್ಮ ಇಲ್ಲಿ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಅದನ್ನು ಯಾವುದನ್ನು ಫಾರಿನ್ ಬಾಡಿ ಅಂತ ಕರಿತೀರೋ ಅದು ಯಾವಾಗಲೂ ಒಂದು ಪ್ರತಿರೋಧವನ್ನು ಒಡ್ತಾನೇ ಇರುತ್ತೆ. ಸೊ ಪ್ರಕೃತಿಯಿಂದ ನಾವು ಕಲಿಬೇಕಾಗಿರುವ ಬಹಳ ದೊಡ್ಡ ಪಾಠ ಯಾವುದು ಅಂದರೆ, ಶುರುನೂ ಅಲ್ಲೇ ಇದೆ, ಕೊನೆಯೂ ಅಲ್ಲೇ ಇದೆ ಅನ್ನೋದನ್ನು. ಈ ಕೃತಿಯಲ್ಲಿ ಯಾಕೆ ವಸುಂಧರಾ ಅವರು ಬಹಳ ಮುಖ್ಯ ಲೇಖಕಿ ಅಂತ ಅನ್ನಿಸ್ತಾರೆ ಇಂಥದ್ದನ್ನು ನೋಡ್ತಾ ಇದ್ದಾಗ ಅಂತಂದರೆ, ಅವರು ಇದನ್ನು ಒಂದು ಚಿಕಿತ್ಸಾ ವಿಧಾನ ಅಂತ ಮಾತ್ರ ಹೇಳ್ತಾ ಇಲ್ಲ, ಅಥವಾ Mahatma Gandhi ಇದನ್ನು ಒಪ್ಪಿದ್ದಾರೆ ಅನ್ನೋ ಕಾರಣಕ್ಕೆ ಲೋಕ ಇದನ್ನು ಒಪ್ಪಬೇಕು ಅಂತಾನೂ ಹೇಳ್ತಾ ಇಲ್ಲ. ಬದಲಿಗೆ ಅವ್ರು ಹೇಳ್ತಾ ಇರೋದು ಏನು ಅಂತಂದರೆ, 100 ಅಭಿವೃದ್ಧಿಯ ಮಾದರಿಗಳನ್ನು ಕಟ್ಕೊಂಡು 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 ಎಲ್ಲ ಬಗೆಯ ದುರಂತಗಳಿಗೆ ನಾವೇನು ಒಳಗಾಗ್ಬಿಟ್ಟಿದ್ದೀವಲ್ಲ ಇವಾಗ, ಹಾಗೆ ಒಳಗಾಗಿರುವ ಹೊತ್ತಿನಲ್ಲಿ ಇವತ್ತು ನಮಗೆ ಇದು ಅಸ್ತಿತ್ವದ ಪ್ರಶ್ನೆ ಆಗಿದೆಯಲ್ಲ, it's a question of survival for the whole world ಅನ್ನೋದಾದರೆ, ಆ ಸರ್ವೈವಲ್ ಅನ್ನೋದಕ್ಕೆ ಕೊನೆಯ ದಾರಿ ಯಾವುದು ಅಂದರೆ ಪ್ರಕೃತಿ ಅನ್ನೋದನ್ನು ಇದು ಹೇಳ್ತಾ ಇದೆ. ಸೊ ಪ್ರಕೃತಿ ಚಿಕಿತ್ಸೆಗೆ ನಮ್ಮನ್ನು ನಾವು ಕೊಟ್ಕೊಳ್ಳೋದು ಅನ್ನೋದಿದೆಯಲ್ಲ, ಅದು it's A treatment, ಅವರೇನೋ ಅದನ್ನು ತಗೋ ಅಂತ ಹೇಳ್ತಾರೆ, ಇದನ್ನು ತಗೋ ಅಂತ ಹೇಳ್ತಾರೆ, 2 ಸಲ 3 ಸಲ, ಅದಲ್ಲ.
ಇಡೀ ಪುಸ್ತಕ ಓದಿದಾಗ ನನಗನ್ಸಿದ್ದೇನು ಅಂದರೆ, ಇದು ಬದುಕಿಗೆ ನಾವು ಕಟ್ಕೊಳ್ಬೇಕಾಗಿರುವ ಒಂದು ಸಂವೇದನೆ ಏನಿದೆ ಬದುಕಿನ ಜೊತೆಯಲ್ಲಿ ಮತ್ತು ನಮ್ಮ ದೇಹಕ್ಕೆ, ನಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ಮನಸ್ಸಿಗೆ, ನಾವು ಲೋಕವನ್ನು ನೋಡುವ, ಲೋಕದ ಜೊತೆಯಲ್ಲಿ ಕಟ್ಕೊಳ್ಳುವ ಸಂಬಂಧಕ್ಕೆ ಎಲ್ಲದಕ್ಕೂ ಒಂದು ಓರಿಯೆಂಟೇಷನ್ ಬೇಕಲ್ಲ, ಆ ಓರಿಯೆಂಟೇಷನನ್ನು ಕೂಡ ಈ ಪುಸ್ತಕ ಕೊಡ್ತಾ ಇದೆ ಅಂತ ನನಗನ್ಸುತ್ತೆ. ನಿಜ, ಈ ಪುಸ್ತಕದಲ್ಲಿ ಸೂರ್ಯ ಸ್ನಾನದ ಬಗ್ಗೆ ಹೇಳ್ತಾರೆ, ಮಣ್ಣಿನ ಸ್ನಾನದ ಬಗ್ಗೆ ಹೇಳ್ತಾರೆ, ಹಸಿ ತರಕಾರಿ ತಿಂದರೆ ಏನು, ತರಕಾರಿ ಎಷ್ಟು ಬೇಯಿಸ್ಬೇಕು, ಮೊಳಕೆ ಕಾಳು ಹೆಂಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಎಲ್ಲವನ್ನು ಸಾಧ್ಯಂತವಾಗಿ ಅವರು ಹೇಳ್ತಾ ಹೋಗ್ತಾರೆ. ಆದರೆ ಇಡೀ ಪುಸ್ತಕವನ್ನು ರೂಪಿಸಿರೋದು ಒಂದು ಹೋಲಿಸ್ಟಿಕ್ ಅಪ್ರೋಚ್. ಅದು ಬಿಡಿ ಬಿಡಿ ಬಿಡಿಯಾಗಿ ಇದಕ್ಕಿದು ಅದಕ್ಕಿದು ಅದಕ್ಕಿದು ಅಂತಲ್ಲ. ಯಾವುದನ್ನು ನಾವು ಮನಸ್ಸೇ ಮೂಲ ಅಂತ ತಿಳ್ಕೊಂಡಿದ್ದೀವೋ ಆ ಮನಸ್ಸು ಮತ್ತು ದೇಹ ಎರಡನ್ನೂ ಬೆರೆಸಿ ನಾವು ಕಟ್ಕೊಳ್ಬೇಕಾಗಿರುವ ಒಂದು ವ್ಯಕ್ತಿತ್ವದ ಬಗೆಗೆ ಈ ಪುಸ್ತಕ ಮಾತಾಡ್ತಾ ಇದೆ. Mahatma Gandhi ಅವರ ಇಡೀ ಬದುಕಿನಲ್ಲಿ ನಡೆಸಿದ ಪ್ರಯೋಗನೇ ಇದಾಗಿತ್ತಲ್ವಾ? ಎಲ್ಲವನ್ನೂ ಏಕತ್ರಗೊಳಿಸ್ಕೋಬೇಕು ಅನ್ನೋದೇ ಅವರ ಘನವಾದ ಪ್ರಯೋಗದ, ಸತ್ಯದೊಂದಿಗಿನ ಅವರ ಪ್ರಯೋಗದ ಮೂಲ ಉದ್ದೇಶ ಏನಾಗಿತ್ತು ಅಂದರೆ, ನಾನು ಮಾಡುವ ಅಂದರೆ ನನ್ನ ದೇಹ, ನನ್ನ ಮನಸ್ಸು, ನನ್ನ ಭಾವನೆ, ನನ್ನ ಆಲೋಚನೆ ಅವೆಲ್ಲವೂ ಏಕತ್ರಗೊಳ್ಳೋದಕ್ಕೆ ಬೇಕಾಗಿರುವ ಒಂದು ಮನಸ್ಥಿತಿಯನ್ನು, ಒಂದು ಮನೋವಿನ್ಯಾಸವನ್ನು ಕಟ್ಕೊಳ್ಬೇಕು ಅನ್ನುವ ಅವರ ಉದ್ದೇಶ ಏನಿತ್ತು ಅದನ್ನು ಈ ಕೃತಿ ತುಂಬ ಸರಳವಾಗಿ, ತುಂಬ ಚಂದವಾಗಿ ಹೇಳ್ತಾ ಇದೆ ಅಂತ ಅನಿಸುತ್ತೆ. ಇದರ ಎಷ್ಟೋ ವಿವರಗಳನ್ನು ಓದಬಹುದಾಗಿತ್ತು ನಾನು, ಆದರೆ ಓದೋದಕ್ಕೆ ಅಷ್ಟೊಂದು ಅವಕಾಶ ಇದೆ ಅಂತ ನನಗೆ ಅನಿಸಲ್ಲ ಸಮಯದ ಕಾರಣಕ್ಕೆ. ಸರ್ವಜ್ಞನ ಬಹಳ ಪ್ರಸಿದ್ಧವಾದ ಒಂದು ವಚನವನ್ನೇ ಅವರು ಕೋಟ್ ಮಾಡ್ತಾರೆ. ಖಂಡಿಸದೆ ಕರಣವನ್ನು, ದಂಡಿಸದೆ ದೇಹವನ್ನು, ಉಂಡುಂಡು ಸ್ವರ್ಗವನ್ನು ಬಯಸಿದೊಡೆ ಅವನೇನು ಭಂಡನಾಳುವನೇ. ಖಂಡಿಸದೆ ಕರಣವನ್ನು, ದಂಡಿಸದೆ ದೇಹವನ್ನು, ದೇಹವನ್ನು ದಂಡಿಸದೆ ನನ್ನ ಇಂದ್ರಿಯಗಳನ್ನ ನಿಯಂತ್ರಿಸ್ಕೊಳ್ಳದೆ ಉಂಡುಂಡು ಸ್ವರ್ಗವನ್ನು ಬಯಸಿದೊಡೆ. ಇವತ್ತಿದನ್ನು ನಾವು ಕೊಳ್ಳುಬಾಕ ಸಂಸ್ಕೃತಿ ಅಂತ ಕರಿತಾ ಇದ್ದೀವಲ್ಲ, ಉಂಡುಂಡು ಸ್ವರ್ಗವನ್ನು ಬಯಸಿದಡೆ ಅವನೇನು ಭಂಡನಾಳುವನೇ. ನಾವು ದೇಹದ ಬಗೆಗೆ ಅಷ್ಟು ಭಂಡರಾಗಿದ್ದೀವಿ, ಬದುಕಿನ ಬಗೆಗೆ ಅಷ್ಟು ಭಂಡರಾಗಿದ್ದೀವಿ, ಜೊತೆಯ ಜನರ ಬಗೆಗೆ ಅಷ್ಟು ಭಂಡರಾಗಿದ್ದೀವಿ. ಎಲ್ಲ ಬಗೆಯ ಭಂಡತನಗಳನ್ನು ಇಲ್ಲಿ ಸರ್ವಜ್ಞ ಅಡ್ರೆಸ್ ಮಾಡ್ತಾ ಇದ್ದಾನೆ. ಸೊ ಇಡೀ ಪುಸ್ತಕ ಹೇಳ್ತಾ ಇರೋದು ಏನನ್ನ ಅಂದರೆ, ಆ ಬಗೆಯ ಭಂಡತನಗಳನ್ನ ಮೀರ್ಕೊಳ್ತಾ ಮೀರ್ಕೊಳ್ತಾ ಅಕ್ಕ ಹೇಳ್ತಾಳಲ್ವ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವನ್ನು ಕಿರಿದು ಮಾಡೋದಿದೆಯಲ್ಲ, ಅಥವಾ ಲಂಘನಂ ಪರಮ ಔಷಧಂ ಅಂತ ನಾವು ಹೇಳ್ಕೊಳ್ಳೋದಿದೆಯಲ್ಲ, ಅಂದರೆ ನಾನು ತಿನ್ನುವ ಆಹಾರ, ಆಹಾರದ ಬಗೆಗೆ ನಾನು ಬೆಳೆಸ್ಕೊಳ್ಳುವಂಥ ದೃಷ್ಟಿಕೋನ ಅಲ್ವಾ, ಈ ಎಲ್ಲವನ್ನು ಸೇರಿಸ್ಕೊಂಡು ವಸುಂಧರ ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತಂದರೆ, ನಾವು ಏನು ತಿನ್ನಬೇಕು ಅನ್ನೋದು ಸರಿ, ಎಷ್ಟು ತಿನ್ನಬೇಕು ಅನ್ನೋದು ಸರಿ, ಅಟ್ the same time ನಾನು ಹೇಗೆ ತಿನ್ನಬೇಕು, ನಾನು ಊಟದ ಬಗೆಗೆ ಬೆಳೆಸ್ಕೊಳ್ಬೇಕಾಗಿರುವ ಪ್ರೀತಿ ಯಾವುದು ಅನ್ನೋದನ್ನು ಕೂಡ ಈ ಪುಸ್ತಕ ಹೇಳ್ತಾ ಇದೆ. ಎಷ್ಟೋ ವಿಚಾರಗಳು ಗೊತ್ತಿರಲಿಲ್ಲ ನನಗೆ. ಉಪವಾಸದ ಬಗ್ಗೆ ಬರೀತಾ ವಸುಂಧರ ಹೇಳ್ತಾರೆ, ಉಪವಾಸ ಮಾಡಿದ್ದಾದ ಮೇಲೆ ನಮ್ಮ ಕಣ್ಣುಗಳು ಹೆಚ್ಚು ಕಾಂತಿಯುಕ್ತವಾಗಿರ್ತವೆ ಅಂತ.
ಅವ್ರು ಹೇಳ್ತಾರೆ, ಉಪವಾಸ ಮಾಡಿದ್ದಾದಮೇಲೆ ನಮ್ಮ ಧ್ವನಿ ಇಂಪಾಗಿರುತ್ತೆ ಅಂತ. ಈ ಥರದ್ದನ್ನು ನಾವು ಜನರಿಗೆ ಮುಟ್ಟಿಸ್ತಾ ಮುಟ್ಟಿಸ್ತಾ ಹೋದರೆ, ಯಾವ ಉಪವಾಸ ಅಂದರೆ ಶಿಕ್ಷೆ ಅಂತ ನಾವು ತಿಳ್ಕೊಂಡಿದ್ದೀವೋ ಅದು ಶಿಕ್ಷೆ ಅಲ್ಲ ಅನ್ನೋದನ್ನು ಅಲ್ವಾ, ನನ್ನ ಬಗೆಗೆ ನನಗೇ ಬರಬೇಕಾಗಿರೋ ಒಂದು ನಿಯಂತ್ರಣವನ್ನು ಕೂಡ ಈ ಕೃತಿ ಹೇಗೆ ಗಳಿಸ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದೆ ಅಂತ ಅನಿಸುತ್ತೆ. ಹಣ್ಣುಗಳು ಮತ್ತು ಆರೋಗ್ಯ. ಖರೆ ಅಂದರೆ ಈ ಹಣ್ಣುಗಳ ಬಗ್ಗೆ ಇಷ್ಟೆಲ್ಲ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಈ ಪುಸ್ತಕ ಓದಿದ್ದಾದ್ಮೇಲೆ ನಾನು ನಮ್ಮ ಡ್ರೈವರ್ಗೆ ಹೇಳ್ತಾ ಇದ್ದೆ, ಇವತ್ತು ಹೋಗುವಾಗ ಅಷ್ಟು ಹಣ್ಣು ತೊಗೊಂಡು ಹೋಗ್ಬಿಡೋಣ ಕಣೋ ಅಂತ. ಒಂದೊಂದು ಹಣ್ಣು ಕೂಡ ಹೇಗೆ ಸಂಜೀವಿನಿ ಆಗಿರುತ್ತೆ ಅನ್ನೋದನ್ನು ಇದು ಹೇಳುತ್ತೆ. Of course it has got its own technical details. ಅದರಲ್ಲಿ ಪ್ರೋಟೀನ್ ಎಷ್ಟಿದೆ, ಅದರಲ್ಲಿ ಏನದು what is that sugar ಎಷ್ಟಿದೆ ಎಲ್ಲನೂ ಅವ್ರು ಹೇಳ್ತಾರೆ ಇದರಲ್ಲಿ. ಆ ವಿವರಗಳನ್ನು ಆ ಕಡೆಗಿಟ್ಟು ಈ ಹಣ್ಣುಗಳು ಮತ್ತು ಆರೋಗ್ಯ ಏನನ್ನು ಹೇಳ್ತಾ ಇದೆ ಅಂತಂದರೆ, ನಮ್ಮ ಊಟದಲ್ಲಿ ಹಣ್ಣುಗಳ ಪ್ರಮಾಣ ಹೆಚ್ಚಾದಷ್ಟು ಮತ್ತು ಯಾವುದನ್ನು ಸೀಸನಲ್ ಫ್ರೂಟ್ಸ್ ಅಂತ ಕರಿತೀವಿ ಅವುಗಳ ಸೇವನೆ ಹೆಚ್ಚಾದಷ್ಟು ನಮ್ಮ ಆರೋಗ್ಯ ಸಹಜವಾಗಿ ಚೆನ್ನಾಗಿರುತ್ತೆ ಅಂತ. ನಾವು ಕಷ್ಟಪಟ್ಟು ಅಂತಲ್ಲ, ಹೆಂಗೆ ಬೈಕೊಂಡು ಅಯ್ಯೋ ಡಾಕ್ಟ್ರ್ ಹೇಳಿದ್ದಾರೆ 10,000 ಸ್ಟೆಪ್ಸ್ ಹಾಕ್ಬಿಡ್ಬೇಕಂತ ನೋಡ್ಕೊಳ್ಳೋದು ನೋಡ್ಕೊಳ್ಳೋದು, ಇನ್ನು 20, ಇನ್ನು 30, ಇನ್ನು, that's not the way. ಈ ಎರಡು ಪುಸ್ತಕ ನಮಗೆ ಕಲಿಸ್ಕೊಡೋದು ಏನನ್ನ ಅಂತಂದರೆ, ನನ್ನ ಬದುಕನ್ನು ಹೇಗೆ ಪ್ರೀತಿಸ್ಬೇಕು, ನನ್ನ ದೇಹನ ಹೇಗೆ ಪ್ರೀತಿಸ್ಬೇಕು ಅಂತ. ಪ್ರೀತಿ ಇಲ್ಲದೆ ಹೋದರೆ ಏನನ್ನೂ ಸಾಧಿಸೋಕ್ಕಾಗಲ್ಲ. ಅದರಿಂದ ನಾನು ತಿನ್ನೋ ಆಹಾರದ ಬಗೆಗೆ ಪ್ರೀತಿ, ನಾನು ತಿನ್ನುವ ಊಟದ ಬಗ್ಗೆ ಪ್ರೀತಿ, ನಾನು ಮಾಡುವ ವ್ಯಾಯಾಮದ ಬಗೆಗೆ ಪ್ರೀತಿ, ಇವೆಲ್ಲವೂ ಇದ್ದಾಗ ಒಂದು ನಿಜವಾದ ಆರೋಗ್ಯಕರವಾದ ಮನಸ್ಸು ಮತ್ತು ದೇಹ ಎರಡೂ ಇರಬಹುದು ಅನ್ನೋದನ್ನು ಇವರ ಈ ಕೃತಿ ಹೇಳ್ತಾ ಇದೆ. ಮೂರನೇದ್ದು ಮೇಷ್ಟ್ರು ಚಂದ್ರನ ಬೆಳಕಲ್ಲಿ ಸಣ್ಣ ಕಥೆಗಳ ಒಂದು ಸಂಕಲನ. ಶೀರ್ಷಿಕೆ ತುಂಬ ಚೆನ್ನಾಗಿದೆ, ಚಂದ್ರನ ಬೆಳಕಲ್ಲಿ. ಮತ್ತು ಇವರು 22 ಕಥೆಗಳನ್ನ ಅನುವಾದ ಮಾಡಿದ್ದಾರೆ ಶರಣಪ್ಪ ಸರು. ಇವರು ನಾನು ಸುಮಾರು 20 ವರ್ಷದಿಂದ ಬಲ್ಲೆ, ನಾನು ಶಿವಮೊಗ್ಗದಲ್ಲಿ ಇದ್ದಾಗಿಂದ ಗೊತ್ತು ಶರಣಪ್ಪ ಸರ್ ನನಗೆ. ಈ ಚಂದ್ರನ ಬೆಳಕಲ್ಲಿ ಕಥೆನಲ್ಲಿ, ಈ ಕಥಾ ಸಂಕಲನದಲ್ಲಿ, ಈ ಅನುವಾದಗಳಲ್ಲಿ ನನಗೆ ಮುಖ್ಯ ಅನಿಸಿದ್ದೇನು ಅಂತಂದರೆ, ಯಾವ ಕಥೆಗಳನ್ನು ಈಗಾಗಲೇ ಕನ್ನಡದಲ್ಲಿ 2 ಸಲ 3 ಸಲ ಅನುವಾದ ಮಾಡಲಾಗಿದೆಯೋ, ಉದಾಹರಣೆಗೆ ಟಾಲ್ಸ್ಟಾಯ್ನ ಕಥೆ ಇದೆಯಲ್ಲ, how much land does a man requires, ಒಬ್ಬ ಮನುಷ್ಯನಿಗೆ ಎಷ್ಟು ಮೊಳ ಭೂಮಿ ಬೇಕು ಅನ್ನೋದು. ಅದು ಎಷ್ಟು ಅದ್ಭುತವಾದ ಕಥೆ ಅಂತಂದರೆ, ಅದನ್ನು ಇಂಗ್ಲೀಷ್ನಲ್ಲಿ ಓದುವ ಎಲ್ರಿಗೂ ನಾವು ಅದನ್ನು ಅನುವಾದ ಮಾಡಬೇಕು ಅನುವಾದ ಮಾಡಬೇಕು ಅಂತ ಅನಿಸೇ ಅನಿಸುತ್ತೆ. ಯಾವುದನ್ನು ರಾಮಾಯಣ ಅಷ್ಟು ವಿಸ್ತಾರದಲ್ಲಿ ಹೇಳುತ್ತೋ, ಮಹಾಭಾರತ ಅಂಥ ವಿಕಾಸವಾದದಲ್ಲಿ ಹೇಳುತ್ತೋ, ಅದನ್ನು ಒಂದು ಸಣ್ಣ ಕಥೆನಲ್ಲಿ ಟಾಲ್ಸ್ಟಾಯ್ ಕವಿಗೆ ಮಾತ್ರ ಸಾಧ್ಯವಾಗುವ ರೂಪಕ ಶಕ್ತಿನಲ್ಲಿ ಹೇಳ್ಬಿಡ್ತಾನೆ. ಅದರಿಂದ ಆ ಕಥೆಯನ್ನು ಮತ್ತೆ ಮತ್ತೆ ಅನುವಾದ ಮಾಡಬೇಕು ಅಂತ ಅನ್ನಿಸ್ಬೋದು ಅಂತ ಕಾಣುತ್ತೆ. ಆ ಆಸೆಯಿಂದಲೇ ಶರಣಪ್ಪ ಅವರು ಈ ಕಥೆಯನ್ನು ಅನುವಾದ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. It's a strange combination ಇಡೀ ಸಂಕಲನದಲ್ಲಿ. ಯಾಕೆ ಅಂತಂದರೆ ಮೊಪಾಸಾನ 5 ಕಥೆಗಳಿದ್ದಾವೆ ಇದರಲ್ಲಿ.
ಚೆಕಾವನ 3 ಕತೆಗಳಿದ್ದಾವೆ, ಹೆನ್ರಿಯ 2 ಕಥೆ ಇದೆ, ಮತ್ತು ಇಷ್ಟೆಲ್ಲದರ ಜೊತೆಯಲ್ಲಿ ಚಾರ್ಲ್ಸ್ ಡಿಕನ್ಸ್ದು ಒಂದು ಕಥೆ ಇದೆ, VS ನೈಪಾಲ್ದು ಒಂದಿದೆ ಮತ್ತು ರಸ್ಕಿನ್ ಬಾಂಡ್ದು ಒಂದು ಕಥೆ ಇದೆ. ನಾವು ಸಾಮಾನ್ಯವಾಗಿ ಏನು ಅಂದ್ಕೊಳ್ತೀವಿ ಅಂತಂದರೆ, ಯಾರು ಕ್ಲಾಸಿಕ್ಸನ್ನು ಓದೋದಕ್ಕೆ ಇಷ್ಟಪಡ್ತೀವೋ ಅವರು ಸಾಮಾನ್ಯವಾಗಿ ಜನಪ್ರಿಯ ಸಾಹಿತ್ಯವನ್ನು ಓದೋಕ್ಕಷ್ಟು ಇಷ್ಟಪಡೋದಿಲ್ಲ ಅಂತ. ಆದರೆ ಇಲ್ಲಿ ಶರಣಪ್ಪ ಸರ್ ಮಾಡ್ತಾ ಇರೋದು ಏನು ಅಂತಂದರೆ, it's a combination, it's a mixed combination. ಅವರು ಮೊಪಾಸನನ್ನು, ಮೊಪಾಸನ ದಾರ್ಶನಿಕತೆಯನ್ನು ಮತ್ತು ಟಾಲ್ಸ್ಟಾಯ್ ಹೇಳುವ ಕಾಲಾತೀತವಾದ ಸತ್ಯವನ್ನು ಅದರ ಜೊತೆಯಲ್ಲೇ ಓ ಹೆನ್ರಿಯ ಚೂರು ಪತ್ತೆದಾರಿ ಅಂತ ಕರೀಬಹುದಾದ ರೀತಿಯ 2 ಕಥೆಗಳನ್ನು ಇಲ್ಲಿ ಅನುವಾದಕ್ಕೆ ತಗೊಂಡಿದ್ದಾರೆ. ಮೊದಲನೇದಾಗಿ ಹೀಗೆ ಒಂದು ಸುದೀರ್ಘವಾದ ಪ್ರಾಧ್ಯಾಪಕ ಹುದ್ದೆಯನ್ನು ನಿಭಾಯಿಸಿದ್ದಾದ ಮೇಲೆ ಬಿಡುವಿನ ವೇಳೆಯನ್ನು ಹೀಗೆ ಬಹಳ ಸೃಜನಶೀಲವಾಗಿ ಕಳೆಯೋದಕ್ಕೆ ಅವರು ಆರಿಸ್ಕೊಂಡಿರುವ ಈ ಅನುವಾದದ ದಾರಿ ಇದೆಯಲ್ಲ, ಆ ದಾರಿಯ ಕಾರಣಕ್ಕೆ ಶರಣಪ್ಪ ಅವರನ್ನು ನಾನು ಅಭಿನಂದಿಸ್ತೀನಿ. ಮತ್ತು ಆರಿಸ್ಕೊಂಡಿರುವ ಕತೆಗಳಿದ್ದಾವಲ್ಲ, ಆ ಕತೆಗಳು ಇಡೀ ಜಗತ್ತಿನಲ್ಲಿ ತುಂಬ ಒಳ್ಳೆಯ ಕತೆಗಳು ಅಂತ ಹೆಸರಾಗಿರುವಂಥವು. ಈ ಕೃತಿಗೆ ಶೀರ್ಷಿಕೆಯನ್ನು ಕೊಟ್ಟಿರುವ In the Moonlight ಅನ್ನೋದೇ ಬಹಳ ಒಳ್ಳೆಯ ಕಥೆಗಳಲ್ಲಿ ಒಂದು. ಮತ್ತು ಬಿಯೋನ್ಸನ್ನ the brothers ಅನ್ನುವ ಕಥೆ ಇರ್ಬೋದು, the wolf ಅನ್ನುವ ಮೊಪಾಸನ ಕಥೆ, ಉಪಯೋಗವಿಲ್ಲದ ಸೌಂದರ್ಯ ಅನ್ನುವ ಮೊಪಾಸನ ಕಥೆ, ವಜ್ರದ ನೆಕ್ಲೆಸ್, ಮೊಪಾಸನ ಕಥೆಗಳಂತೂ ಮತ್ತೆ ಮತ್ತೆ ಓದಾಗಲೂ ನಮಗೆ ಅದು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತೆ. ಹಾಗೆಯೇ ಚೆಕಾವ್ ಬದುಕಿನ ಸತ್ಯಗಳನ್ನ ನಮ್ಮೆದುರಿಗೆ ಕಾಣಿಸುವ ರೀತಿ ಇದೆಯಲ್ಲ, ಅದು ಸಮಥಿಂಗ್ ಎಕ್ಸ್ಟ್ರಾಡಿನರಿ. ಅದರಿಂದ ಅಂತಹ ಕಥೆಗಳನ್ನು ಕನ್ನಡಕ್ಕೆ ಇವ್ರು ಕೊಟ್ಟಿದ್ದಾರೆ. ಬಟ್ ನನಗೆ ಇಲ್ಲಿ ವಿಚಿತ್ರ ಅನಿಸಿದ್ದು ನೈಪಾಲನ ಕಥೆ ಇದೆಯಲ್ಲ, ಪ್ರೇಮ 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 ಅನ್ನೋ ಕಥೆಯನ್ನು ಇವರು ಅನುವಾದಕ್ಕೆ ತಗೊಂಡಿದ್ದಾರೆ. ಒಂದು ರೀತಿಯಲ್ಲಿ ನೈಪಾಲನ ಕಥೆಯನ್ನು ನಾವು ನವ್ಯ ಕಥೆಗಳ ಸಾಲಿಗೆ ಸೇರಿಸಬಹುದಾದ ಒಂದು ಕಥೆ ಅದು. ಬದುಕಿನ ಅಸಂಗತವಾದ ಮತ್ತು ಮನುಷ್ಯ ಸ್ವಭಾವದ ಅನೂಹ್ಯವಾದ ಸಾಧ್ಯತೆಗಳನ್ನು ಹಿಡಿಯೋದಕ್ಕೆ ಪ್ರಯತ್ನ ಪಡುವ ಕಥೆಯನ್ನು ಇವರು ತಗೊಂಡಿದ್ದಾರಲ್ಲ, ಅದು ನನಗೊಂಚೂರು ಆಶ್ಚರ್ಯ ಅಂತ ಅನ್ನಿಸ್ತು. ಆದರೆ ಅಟ್ the same time Sharanappa ಅವರ ಓದಿನ ಹರಹು ಎಷ್ಟು ದೊಡ್ಡದು ಅನ್ನೋದನ್ನು ಕೂಡ ಇದು ಹೇಳುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ಸಮಯ ಮುಗೀತು, ನನಗೆ 20 ನಿಮಿಷ ಅಂತ ಹೇಳಲಾಗಿತ್ತು. ಬಿಟ್ಟರೆ ನಾನು ಈ ಎರಡು ಪುಸ್ತಕಗಳ ಬಗೆಗೆ, ವಸುಂಧರಾ ಅವರ ಈ ಎರಡೂ ಪುಸ್ತಕಗಳ ಬಗೆಗೆ ಬೇಕಾದಷ್ಟು ಮಾತುಗಳನ್ನು ಆಡಬಹುದು. ಈ Mahatma Gandhi ಮತ್ತು ಪ್ರಕೃತಿ ಚಿಕಿತ್ಸೆ ಇದೆಯಲ್ಲ, ಇದ್ರ ಬಗೆಗೆ ಸಚಿವರು ಇಲ್ಲಿರೋದ್ರಿಂದ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನನಗನ್ಸುತ್ತೆ. ಈ ಬಗೆಯ ಪುಸ್ತಕಗಳು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇರಬೇಕು ಅಂತ ನನಗನ್ಸುತ್ತೆ. Because it's not just about the treatment. ಒಂದು ಸೂರ್ಯನ ಸ್ನಾನ ಅಂದರೆ ಹಿಂಗೆ ಸೂರ್ಯನ ಕೆಳಗೆ ಕೂತ್ಕೊಂಡ್ಬಿಡೋದು, ಹಸಿ ತರಕಾರಿ ಹಂಗಲ್ಲ. ಇದು ಒಂದು ಜೀವನ ವಿಧಾನವನ್ನು ಪ್ರಪೋಸ್ ಮಾಡ್ತಾ ಇರುವ ಮತ್ತು ಇವತ್ತು ನಾಗರಿಕತೆಗೆ ಕೊನೆಯ ದಾರಿಯಾಗಿ ಉಳ್ಕೊಂಡಿರುವ ಈ ದಾರಿ ಇದೆಯಲ್ಲ, ಅದು ಗಾಂಧಿ ಹೇಳುವ ಶಾಂತಿಯ ದಾರಿ ಇರ್ಬೋದು, ಅಹಿಂಸೆಯ ದಾರಿ ಇರ್ಬೋದು, ಪ್ರಕೃತಿ ಚಿಕಿತ್ಸೆಯ ದಾರಿನೂ ಇದ್ದಿರಬಹುದು. ಇದರಲ್ಲಿ ಇನ್ನೊಂದು ಮಿಸ್ ಆಗಿದೆ, ಇದಕ್ಕೆ ಅದು ಬೇಕಾಗಿರಲಿಲ್ಲ, ಅದಕ್ಕಿಲ್ಲಿ ಅವಕಾಶ ಇಲ್ಲ, ಅದು ಬೇರೆ. But at the same time Mahatma Gandhi ಕಂಡುಕೊಂಡ ಮತ್ತು ನಡೆದ ಹೆಣ್ಣಿನ ದಾರಿ ಇದೆಯಲ್ಲ, Mahatma Gandhi ನಡೆದಿದ್ದು ಬರೀ ಗಂಡಿನ ದಾರಿಯಲ್ಲ, ಅವ್ರು ನಡೆದಿದ್ದು ಹೆಣ್ಣಿನ ದಾರಿಯಲ್ಲಿ ಕೂಡ. ಯಾವ ಅಹಿಂಸೆ ಮತ್ತು ಸತ್ಯಾಗ್ರಹಗಳ ಮೂಲವನ್ನು ಜೈನ ಧರ್ಮಕ್ಕೆ ಸಾಮಾನ್ಯವಾಗಿ ನಾವು ತಗೊಂಡೋಗಿ ಜೋಡಿಸ್ತೀವೋ ಅದಲ್ಲ ಅಂತ ಅನ್ಸುತ್ತೆ ನನಗೆ. ಜೈನ ಧರ್ಮಕ್ಕಿಂತ ಗಾಢವಾದ ಪ್ರಭಾವವನ್ನು ಗಾಂಧಿ ಮೇಲೆ ಬೀರಿದ್ದು ಅವರ ಹೆಂಡತಿ ಮತ್ತು ಅವರ ತಾಯಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಹೆಣ್ಣಿನಿಂದ ಅವ್ರು ಕಲಿತ ಪಾಠ ಇದೆಯಲ್ಲ, ಹೆಣ್ಣಿನ ದಾರಿನಲ್ಲಿ ನಡಿಬೇಕು ಅಂತ ಅವ್ರು ಅಂದ್ಕೊಂಡಿದೆಯಲ್ಲ, they are separate but equal ಅನ್ನುವ ಮಾತಿದೆಯಲ್ಲ ಗಂಡು ಮತ್ತು ಹೆಣ್ಣಿನ ಬಗೆಗೆ, ಅದೊಂದನ್ನು ವಸುಂಧರ ಇದರಲ್ಲಿ ಸೇರಿಸ್ಬಿಟ್ರೆ it's going to be a complete book ಅಂತ ಅನಿಸುತ್ತೆ ನನಗೆ. ಇದು ಸರ್ಕಾರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯವಾಗಿರಬೇಕಾಗಿರುವ ಪುಸ್ತಕ ಅಂತ ನನಗೆ ಅನಿಸುತ್ತೆ. ಸೊ ಅವರಿಬ್ಬರನ್ನು ಜೋಡಿಸಿ ಇಂಥದ್ದೊಂದು ಪುಸ್ತಕವನ್ನು ವಸುಂಧರ ಅವರು ರೂಪಿಸಿರೋದಿದೆಯಲ್ಲ, ಅದು ಈ ಕಾಲದ ಅಗತ್ಯವನ್ನು ಈಡೇರಿಸ್ತಾ ಇರುವ ಒಂದು ಕೃತಿ ಅಂತ ನನಗನ್ಸುತ್ತೆ. ಇಂಥ ಎರಡು ಮುಖ್ಯವಾದ ಕೃತಿಗಳನ್ನು ಕೊಟ್ಟಿರುವ ವಸುಂಧರಾ ಅವರಿಗೆ ಮತ್ತು ಜಗತ್ತಿನ ಅತ್ಯುತ್ತಮವಾದ ಕಥೆಗಳನ್ನು ಕನ್ನಡಕ್ಕೆ ತಂದಿರುವ ಪ್ರೊಫೆಸರ್ ಶರಣಪ್ಪ ಅವರಿಗೆ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.